ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ಹೇಳಿ.
ಯೇಸು ಕೈ ಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ದೇವರು ನಮ್ಮನ್ನು ಆರಿಸಿಕೊಂಡಂತ ಉದ್ದೇಶ, ನಾವು ದೇವರ ಸಂಸ್ಥಾನದವರಾಗಿರುವುದಕ್ಕಾಗಿ, ಅಂದ್ರೆ ದೇವರ ಎಂಪೈರ್ನಲ್ಲಿ ನಾವಿರೋದಕ್ಕೋಸ್ಕರವಾಗಿ, ನಾವು ಪರದೇಶಸ್ಥರಲ್ಲ, ನಾವು ಆತನ ಸಂಸ್ಥಾನದವರಾಗಿದ್ದೇವೆ ಎಂಬುದಾಗಿ ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಕಲಿಯಕ್ಕೆ ಹೋಗ್ತೇವೆ. ಈ ಸಂದೇಶ ನೀವು ಕೇಳಿಸ್ಕೊಳ್ರಿ, ನೋಡ್ರಿ, ಆಶೀರ್ವಾದ ಬಂದ್ರಿ.
ಒಂದ್ಸಲ ಅಕ್ಕಸಾಲಿಗನ ಹತ್ರ ಒಂದು ಕುಟುಂಬದವರು ಹೋಗ್ತಾರೆ. ಈತನು ಚಿನ್ನವನ್ನು ಮಾರುವಂಥ ಒಬ್ಬ ವ್ಯಕ್ತಿ, ಆದರೆ ಹಿಂದಿನ ರೂಮಲ್ಲಿ ಆತನು ಆ ಬೆಂಕಿಯಲ್ಲಿ ಚಿನ್ನವನ್ನು ಕಾಯಿಸೋದು ಅವನ ವಾಡಿಕೆಯಾಗಿತ್ತು. ಚಿನ್ನದ ಅಂಗಡಿ ಮುಂದೆ ಇದೆ. ಸರಿ, ಇವರು ತಮ್ಮ ಮಗಳ ಮದುವೆಗೆ ಆಭರಣಗಳನ್ನು, ಚಿನ್ನವನ್ನು ಕೊಂಡ್ಕೊಳ್ಳೋಕ್ಕೋಸ್ಕರವಾಗಿ ಹೋದಾಗ ಬಾಗಿಲು ತಟ್ತಾರೆ. ಇವನು ಬಂದಿಲ್ಲ. ಹದಿನೈದು ನಿಮಿಷ ಆಯಿತು, ಅರ್ಧ ಗಂಟೆ ಆಯಿತು, ಬಾಗಿಲು ತಟ್ತಾರೆ, ಬಂದಿಲ್ಲ. ಅಂಗಡಿಯಲ್ಲಿ ಯಾರು ಇಲ್ವೇ? ಸರಿ, ತಿರ್ಗಾ ತಟ್ತಾರೆ, ಯಾರೂ ಬಂದಿಲ್ಲ. ಯಾರು ಇಲ್ವೇನೋ ಅಂತೇಳಿ ಇವ್ರೇನು ಮಾಡ್ತಾರೆ, ಒಳಗಡೆ ಪ್ಯಾಸೇಜಲ್ಲಿ ಹೋಗ್ತಾರೆ. ಒನ್ ಅವರ್ ಆದಮೇಲೆ ಪ್ಯಾಸೇಜಲ್ಲಿ ಹೋಗ್ತಾರೆ. ಆ ಪ್ಯಾಸೇಜಲ್ಲಿ ಹೋಗ್ಬಿಟ್ಟು ಹಿಂದ್ಗಡೆ ಈ ಓನರ್ ಅಕ್ಕಸಾಲಿಗನನ್ನು ನೋಡ್ತಾರೆ. ನೋಡಿ, ಅಯ್ಯ ಅಂತ ಹೇಳಿದ್ರು, ಚಿನ್ನ ಕೊಂಡ್ಕೊಳಕ್ಕೆ ಬಂದಿದ್ದಾರೆ, ಎಷ್ಟೋ ಲಕ್ಷ ಚಿನ್ನ ಕೊಂಡ್ಕೊಳಕ್ಕೆ ಬಂದಿದ್ದಾರೆ. ಆದರೆ ಈ ಬಂದವರು ಇಬ್ಬರು ಐಶ್ವರ್ಯವಂತರನ್ನ ಈ ಅಕ್ಕಸಾಲಿಗನು ನೋಡೋಕ್ಕೆ ಇಷ್ಟಪಡ್ತಾ ಇಲ್ಲ. ಅವನು ಏನೋ ಒಂದು ನೋಡಿಕೊಂಡೇ ಇದ್ದಾನೆ. ಸರಿ, ಅವನು ಇವರು ಬಂದು ಅವನ ಮುಂದೆ ನಿಂತ್ಕೊಂಡು ತಿರ್ಗಾ ಒನ್ ಅವರ್ ಆಯಿತು. ಅದಾದ ಮೇಲೆ ಅವನು ಈ ಕಡೆ ತಿರುಗಿ ಅವರಿಬ್ಬರನ್ನ ಕೇಳ್ತಾನೆ, ಏನು ಬೇಕು ಅಂತ. ಆವಾಗ ಬಂದಂಥ ಆ ಇಬ್ಬರು ತಮ್ಮ ಮಗಳಿಗೆ ಆಭರಣ ಕೊಟ್ಕೊಳಕ್ಕೆ ಬಂದಿದ್ದಾರಲ್ಲ, ಅವರಿಬ್ಬರು, ಅಯ್ಯ, ನಾವು ಇವತ್ತು ಸುಮಾರು ಐದು ಆರು ಲಕ್ಷ ರೂಪಾಯಿ ಆಭರಣ ಕೊಂಡ್ಕೊಳ್ಳೋಕ್ಕೆ, ಚಿನ್ನ ಕೊಂಡ್ಕೊಳ್ಳೋಕ್ಕೆ ನಮ್ಮ ಮಗಳು ಮದುವೆ ಇದೆ, ಅವಳಿಗೆ ಚಿನ್ನ ಕೊಂಡ್ಕೊಳ್ಳೋಕೆ ಬಂದ್ವಲ್ಲ, ಅಷ್ಟೊತ್ತು ಬಾಗಿಲು ತಟ್ಟಿದ್ವಿ, ತಿರ್ಗಾ ನಿನ್ನ ಮುಂದೆ ಬಂದು ನಿಂತ್ವಿ. ಯಾವುದೇ ಒಬ್ಬನ ಒಬ್ಬನು ಐದು ಲಕ್ಷ ಆರು ಲಕ್ಷ ವ್ಯಾಪಾರ ಆಗುತ್ತೆ ಅಂದರೆ ಓಡಿ ಬರ್ತಾನಲ್ಲ, ನೀನು ಯಾಕೆ ಬಂದಿಲ್ಲ ಅಂತ ಕೇಳಿದಾಗ ಆ ಓನರ್ ಹೇಳ್ತಾನೆ, ನನಗೊಂದು ಏಮಿದೆ, ನನಗೊಂದು ಇವತ್ತು ಒಂದು ಗುರಿ ಇತ್ತು. ಆ ಗುರಿ ಏನಂತಂದರೆ, ನಾನು ಚಿನ್ನವನ್ನು ಬೆಂಕಿಯಲ್ಲಿ ಹಾಕಿದ್ದೀನಿ. ಆ ಚಿನ್ನವನ್ನು ನಾನು ಬೆಂಕಿಯಲ್ಲಿ ಹಾಕಿ ಅದನ್ನೇ ನಾನು ನೋಡ್ತಾ ಇದ್ದೀನಿ.
ಅದರಲ್ಲಿ ನನ್ನ ಒಂದು ಮುಖ ಕಾಣೋವರೆಗೂ ನಾನು ಅದನ್ನು ಬಿಟ್ಟು ಬರೋದಿಲ್ಲ ಅಂತ ತೀರ್ಮಾನ ಮಾಡಿದ್ದೆ. ಅದು ಬೆಂಕಿಯಲ್ಲಿ ಉರಿತಾ ಇದಲ್ಲ, ಅವ ಅವನು ಹೇಳ್ತಾನೆ, ಹೌದು, ಅದರಲ್ಲಿರೋಂಥ ಕಲ್ಮಶ ಎಲ್ಲ ಹೋಗೋಕ್ಕೆ ಇಷ್ಟೊತ್ತು ತಗೊಳ್ತು, ಕಲ್ಮಶ ಎಲ್ಲ ಹೋದ ಮೇಲೇ ಅದರಲ್ಲಿ ನನ್ನ ಮುಖ ಕಾಣಿಸುತ್ತೆ, ನನ್ನ ಮುಖ ಕಂಡಾಗ ಇದು ಶುದ್ಧವಾದ ಚಿನ್ನ ಅಂತ ಗೊತ್ತಾಗುತ್ತೆ. ಗೊತ್ತಾಯಿತು. ಆಮೇಲೆ ಈಗ ನಾನು ವ್ಯಾಪಾರಕ್ಕೆ ಬಂದಿದ್ದೀನಿ. ಏನಕ್ಕೆ ಈ ಸ್ಟೋರಿ ನಾನು ಹೇಳಿದೆ ಅಂತಂದರೆ, ನಮ್ಮ ಜೀವಮಾನದಲ್ಲಿ ಕೆಲವು ವೇಳೆ ಕಷ್ಟ, ವೇದನೆಗಳು, ನೋವುಗಳು ನಮ್ಗೆ ಯಾಕೆ ಬರ್ತದೆ ಅಂದರೆ, ನಮ್ಮಲ್ಲಿರುವಂಥ ಬೆಳ್ಳಿಯಲ್ಲಿ ಕಲ್ಮಶವನ್ನು ತೆಗೆದು ಹಾಕಿದರೆ ಅಕ್ಕಸಾಲಿಗನಿಗೆ ಬೇಕಾದ ಪಾತ್ರೆ ಆಗುವುದಂತ ಬರೆದಿದೆ. ಪ್ರಿಯರೇ, ಒಂದು ವೇಳೆ ಕಷ್ಟ, ವೇದನೆಗಳು, ತೊಂದರೆಗಳು ನಮ್ಮ ಜೀವಮಾನದಲ್ಲಿ ಯಾಕೆ ಬರ್ತದೆ ಅಂದರೆ, ನಮ್ಮಲ್ಲಿರುವಂಥ ಎಲ್ಲ ಕಲ್ಮಶಗಳನ್ನ ದೇವ್ರು ತೆಗೆದಾಕ ದೇವ್ ತೆಗೆದಾಕಿದಾಗ ದೇವ್ರ ಮುಖ ನಮ್ಮಲ್ಲಿ ಕಂಡ್ರೆ ಅದೇ ದೇವರು ನಮ್ಮ ಬಗ್ಗೆ ಏನೋ ಒಂದು ಸಾಧಿಸ್ಬಿಟ್ರು. ದೇವ್ರು ನಿಮ್ಮೆಲ್ಲರ ಜೀವಮಾನದಲ್ಲಿ ಸಾಧಿಸೋಕ್ಕೆ ಇಷ್ಟಪಡ್ತಾರೆ. ಅದೇನು ಗೊತ್ತಾ? ತನ್ನ ಮಗನ ಸಾರೂಪ್ಯ ನಮ್ಮೊಬ್ಬೊಬ್ಬರಲ್ಲಿ ಕಾಣಬೇಕು. ಇನ್ನು ನೀನು ನಾನು ಏನು ಈ ಲೋಕದಲ್ಲಿ ಸಾಧಿಸ್ತೀವಿ, ಸರಿ, ದೇವರ ಸ್ತೋತ್ರ, ಅದೆಲ್ಲ ದೇವರಿಗೆ ಬೇಕಾಗಿರೋದು. ಅದಕ್ಕಿಂತಲೂ ಏನೋ ಒಂದು ಬೇಕು. ಅದೇನು ಗೊತ್ತಾ? He wants to see Jesus in you. ನನ್ನಲ್ಲಿ ನಿನ್ನಲ್ಲಿ ಯೇಸುವನ್ನ ಕಾಣಬೇಕು, ಅದೇ ದೇವರಿಗೆ ಇಷ್ಟ. ಅದಕ್ಕೆ ದೇವರು ನನ್ನ ನಿನ್ನ ಆರಿಸ್ಕೊಂಡಿರೋದು, ಅದಕ್ಕೆ ದೇವರು ನನ್ನ ನಿನ್ನ ನೇಮಿಸಿರೋದು. ಆರನೇದು, ದೇವರು ಯಾಕೆ ನನ್ನ ನಿನ್ನ ಆರಿಸ್ಕೊಂಡಿದ್ದಾರೆ? ಎಫೆಸ ಎರಡು ಹತ್ತೊಂಬತ್ತು. ಎಫೆಸ ಎರಡು ಹತ್ತೊಂಬತ್ತು.
ಹೀಗೆ ಹೀಗಿರಲಾಗಿ ನೀವು ಇನ್ನು ಮೇಲೆ ಪರದೇಶದವರೂ ಅನ್ಯರೂ ಆಗಿರದೆ ದೇವಜನರೊಂದಿಗೆ ಒಂದೇ ಸಂಸ್ಥಾನದವರೂ ದೇವರ ಮನೆಯವರೂ ಆಗಿದ್ದೀರಿ.
ಸರಿ, ಯಾಕೆ ಗೊತ್ತಾ ದೇವರು ನಮ್ಮನ್ನು ಆರಿಸ್ಕೊಂಡಿರೋದು? ದೇವ ಜನರೊಂದಿಗೆ ಒಂದೇ ಸಂಸ್ಥಾನದವರಾಗಿರಬೇಕು. ಅದಕ್ಕೆ ದೇವರು ನಮ್ಮನ್ನು ಆರಿಸ್ಕೊಂಡ್ರು. ನಮ್ಮೆಲ್ರಿಗೂ ಬೇರೆ ಬೇರೆ ಕುಟುಂಬಗಳಿದೆ, ಇಲ್ಲ ಅಂತ ಹೇಳಲ್ಲ. ಆದರೆ ನಾವು ಕ್ರಿಸ್ತನಲ್ಲಿ ದೇವರ ಸಂಸ್ಥಾನದವರಾಗಿದ್ದೇವೆ. ಸಂಸ್ಥಾನ ಅಂದ್ರೇನು? It's big empire. ನಾವು ಒಂದು ದೊಡ್ಡ ಎಂಪೈರಲ್ಲಿದ್ದೀವಿ, ಸಂಸ್ಥಾನದಲ್ಲೇ ಇದ್ದೀವಿ. ಅದಕ್ಕೆ ದೇವರು ನಮ್ಮನ್ನು ಆರಿಸ್ಕೊಂಡ್ರು. So make yourself get involved with God's family. ನೀವು ನಿಮ್ಮ ಫ್ಯಾಮಿಲಿಗಳಲ್ಲಿ ಜವಾಬ್ದಾರಿಕೆ ಇರ್ಬೋದು, ಕುಟುಂಬದಲ್ಲಿ ಜವಾಬ್ದಾರಿಕೆ ಇರ್ಬೋದು, ಆದರೆ ದೇವರ ಫ್ಯಾಮಿಲಿಯಲ್ಲಿ, ದೇವರ ಕಾರ್ಯಗಳಲ್ಲಿ ನೀವು ನಿರತರಾಗಿರಬೇಕು. ಅದು ಭಾಳ ಪ್ರಾಮುಖ್ಯ. ಅದಕ್ಕೆ ದೇವರು ನನ್ನ ನಿನ್ನ ಆರಿಸ್ಕೊಂಡ್ರು.
ಕರ್ತನು ತಾನೇ ಈ ಸಂದೇಶದ ಮೂಲಕವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ಎಂಬುದಾಗಿ ನಾನು ನಂಬ್ತೇನೆ. ಈಗ ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಈ ದಿನ ಸಂದೇಶವನ್ನ ಕೇಳಿಸಿಕೊಂಡಂತ ಎಲ್ಲ ದೇವ ಮಕ್ಕಳನ್ನ ನೀನು ಆಶೀರ್ವಾದ ಮಾಡು. ಒಬ್ಬೊಬ್ಬರನ್ನೂ ನೀನು ಬಲಪಡಿಸಿ ನಡೆಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ.
ನಾನು ಹತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.